ಸ್ನೇಹಿತರೆ ನೋಡಿ, ಬೆಂಕಿಯ ಹಿನ್ನೆಲೆಯಲ್ಲಿ ಇಲ್ಲಿ ವಾತಾವರಣ ಯಾವ ರೀತಿ ಕಾಣಿಸ್ತಾ ಇದೆ ಅಂತ, ಅತ್ಯಂತ ಸುಂದರವಾದಂತ ವಾತಾವರಣ. ಸ್ನೇಹಿತರೆ, ಇನ್ನೇನು ಕ್ಷಣಗಣನೆ ಆರಂಭ ಆಗ್ತಾ ಇದೆ.
ಆ ಮಮ್ಮಿ ಕೆಲ್ಸಕ್ಕೆ ಏ
ಮಗ ನಂಗೆ ಮತ್ ಏ ಹೊಡಿತ್ ನಾನು ಹಿಂದೆ ಹಾಕ್ರ ನಿಂಗೆ ಮಂಗ. ಎಂತ ತಮಾಷೆ ಅಂತ ಮಾಡ್ರಿ ಏನಲ್ಲ ಪಪ್ನ ಜನ ಎಲ್ಲ ತೋಲೆ ಆಡೋದು.
ಕೈ ತೊಳಕ್ ಎಷ್ಟೊತ್ತು?
ಈಗ ಅವ್ ಕಾಯ್ತಿದ್ರೆ ಆಮೇಲೆ ಮತ್ ತಗ ಮಾಡಿದ ಮಂಗ ಗುಡ್ಡುಗೆ. ಎಂತ ಮಾಡ್ತಿದ್ರಿ ಇಬ್ರು?
ಏ ಶಿವನೇ,
ಎಲ್ಲ ಬಿಸಾಗಿ ಬರ್ತಾವ ನಾನು ಜನ ಕೆಲಸ ಮಾಡ್ತಾವ ನೋಡಿ. ಮನೇಲೂ ಒಂಚೂರು ಹೋಳಿ ಆಚರಣೆ ಮಾಡೋಣ ಅಂತ ತಕೊಂಡು ಮೂರೇ ಮೂರು ಕಲರ್ ತರಿಸಿದ್ವಿ. ಬಣ್ಣ ತುಂಬ್ಕೊಂಡು ಹೊಡೆಯೋಣ ಅಂತ ತಂದಿರೋದು.
ನಿನ್ ಮಗ ಇದಂತೆ
ಚಿಕ್ಕ ಚಿಕ್ಕ ಬಲೂನು, ವಾಟರ್ ಬಲೂನ್, ಮಕ್ಕಳು ಆಡ್ ಖುಷಿ ಪಡ್ಲಿ ಅಂತ ತಂದಿರೋದು. ಹೆಂಗ್ ಗೊತ್ತೇ ಇತ್ತು? ಏ ಇಲ್ ಬಾರ, ಏ ಎಂತ ಕೊಡುದು ಮಗ ನಿಂಗೆ?
ನೀವು ಹೊಡಿತ್ನಂತೆ.
ಹೊಡೋದಿಲ್ಲ ಅವ ಎಲ್ಲ ಹರ್ಗೆ ಹಾಕ್ತ ಹಾಗಾಕ್ ಪಪ್ಪ ಹೊಡಿಬಿಡು, ಪಪ್ಪ ಹೊಡಿಬಿಡು.
ಪಾಪುಗೆ ಪಾಪುಗೆ ಪಾಪುಗೆ
ಏಯ್
ಕಲರ್ ಹಾಕೋದ್ ಕಷ್ಟ. ಮತ್ತೆ ಬೇಕಲ್ಲ ಮಗ ಕಡೆಗೆ.
ಅಜ್ಜಪ್ಪ ಎಲ್ಲಿ? ಅಯ್ಯಯ್ಯೋ, ಪಪ್ಪ ಕಾಲಡಿ ಬಿತ್ತಲ್ಲ ಮಾರಯ್ಯ. ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಆ ಹೋಳಿ ಹಬ್ಬದ ಆಚರಣೆ. ಸೊ ನಾವೆಲ್ಲ ಮನೆಯಲ್ಲಿ ಹೋಳಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಮತ್ತು ನಮ್ಮೂರಲ್ಲಿ ಅತ್ಯಂತ ವಿಶೇಷವಾಗಿ ಪ್ರತಿ ವರ್ಷವೂ ಕೂಡ ಅದ್ಧೂರಿಯಾಗಿ ಹೋಳಿ ಆಚರಣೆಯನ್ನು ಮಾಡ್ತಾರೆ. ಅದು ನಮ್ಮೂರಿನ ಕೊಂಕಣಿ ಕಾರ್ವಿ ಸಮಾಜದವರು ಈ ಹೋಳಿ ಹಬ್ಬವನ್ನ ತುಂಬಾ ಗ್ರ್ಯಾಂಡ್ ಆಗಿ ಆಚರಣೆ ಮಾಡ್ತಾರೆ. ಒಟ್ಟು ಎರಡು ದಿನಗಳ ಕಾಲ ಈ ಒಂದು ಆಚರಣೆಯನ್ನು ಮಾಡ್ತಾರೆ. ಮತ್ತು ಇವತ್ತು ಎರಡನೇ ದಿನ, ಆ ಕಾರಣಕ್ಕೋಸ್ಕರ ಇವತ್ತು ತುಂಬಾ ವಿಶೇಷವಾದ ಒಂದು ಗ್ರ್ಯಾಂಡ್ನೆಸ್ ಇರುತ್ತೆ. ಅದೆಲ್ಲ ನೋಡೋದು ತುಂಬಾ ಆ, ಮಜಾ ಅಂತ ಅನ್ಸುತ್ತೆ. ಸೊ ಈಗ ನಾವೆಲ್ಲ ಸೇರ್ಕೊಂಡು ಅಲ್ಲಿಗೆ ಹೋಗ್ತೀವಿ. ಇದು ಎಲ್ಲಿ ಕಾಕಿ? ಇದು ಯಾವ್ದಕ್ಕೆ? ಇದಕ್ಕೆ ಯಾವ ಗಂಡು ಕಾಕಿ ಇದು? ಎಂತ ಪರ್ಪಲ್? ಪರ್ಪಲ್ ಹಾಕೊಂಡ್ರೆ ಎಂತ ಗೊತ್ತಾ? ಹಾಕ್ ನೋಡು ಗೊತ್ತಾಗ್ತದೆ. ಹಾಕ. ಅದ್ ಯಾವ್ದಾಗ ಕಲರ್? ಇದನ್ನೇ ಹಾಕ ಫುಲ್.
ಆಯ್ತಾಯ್ತು, ಹೋಗು ಹೋಗು. ಆಯ್ತು, ಚಡ್ಡಿ ತೆಗಿ.
ಹಾಕೋಣ ಹಾಕೋಣ, ನೋಡೋಣ ಹಾಕೋಣ. ನೀವೆಲ್ಲಾದ್ರಿ ಎಲ್ಲಿ? ಸ್ನೇಹಿತರೆ, ನಮ್ಮೂರ ಬೀಚ್ ಹತ್ರ ಬಂದೆ. ನಮ್ಮೂರ ಮಕ್ಕಳೆಲ್ಲ ಇಲ್ಲಿ ಹೋಳಿ ಆಟವನ್ನು ಆಡ್ತಾ ಇದಾರೆ. ಬೆಳಿಗ್ಗೆಯಿಂದ ಆಡ್ತಾವ್ರೆ. ಎಷ್ಟು ದುಡ್ಡು ಆಯ್ತಾ? ಹ್ಮ್, ನಾನ್ನೂರು ಆಯ್ತಾ? ಹೌದಾ? ಆಮೇಲೆ ಅದ ಮತ್ತೊಬ್ಬ ಡಾನ್ ಎಲ್ಲ ಈಗ ಗ್ಯಾದರ್ ಆಗ್ತಾ ಇದ್ದಾರೆ. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ದೊಡ್ಡದಾದಂತ ಮೆರವಣಿಗೆ ಬರುತ್ತೆ. ಬಟ್
I camera ತಗೊಳ್ದಿಲ್ಲ.
ಎಟ್ ಮಾಡ್ದ ಕಾಸು? ಹ್ಮ್, ಎಲ್ಲ ಹಾಕಿದೆ ಎಲ್ಲ ಹಂಚ್ಕೊಂಡ್ರಲ್ಲ ಒಬ್ನೇ ಈ ಪಾರ್ಟಿ ಮಾಡ್ರ ಎಂತ ಜೀರಾ ಪಾರ್ಟಿ?
ಎಲ್ಲ ಹಂಚ್ಕೊಂಡು ಪಾರ್ಟಿ.
ಸ್ನೇಹಿತರೆ ನೋಡಿ, ಸಂಜೆ ಆಗ್ತಾ ಇದೆ, ಸೂರ್ಯನು ಕೂಡ ಮುಳುಗ್ತಾ ಇರುವಂತ ದೃಶ್ಯ ಇದು. ಸಂಜೆ ಆಗ್ತಾ ಆಗ್ತಾ ಇಲ್ಲಿ ಹೋಳಿ ಆಚರಣೆ ರಂಗೇರುತ್ತೆ. ಎಟ್ಗಂಟೆ ಬಂದ್ರೆ ಏನಲ್ಲ ಬತ್ತಾವ್ರಂತ?
ಕತ್ತು ಕೈ ಮೇಲೆ ಹಾಪಿ ಕತ್ತು. ಯಾವ ಹಾಪಿ? ಪಿಂಕ್ ಪಿಂಕ್ ಹಾಪಿ ಕಲರು.
ಸ್ನೇಹಿತರೆ, ಈಗ ಬೀಚಲ್ಲಿದ್ದೇನೆ. ಆ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ರಾವಣನ ಪ್ರತಿಕೃತಿಯ ದಹನ ತುಂಬಾ ಚೆನ್ನಾಗಿರುತ್ತೆ. ನಮ್ಮೂರು ಹೋಳಿ ಹಬ್ಬನೇ ಹಾಗೆ, ಇದಕ್ಕೆ ಒಂದು ವಿಶಿಷ್ಟವಾದಂತ ಜನಪದ ನೆಲೆಗಟ್ಟಿನಲ್ಲಿ ಆಚರಣೆ ಆಗುವಂತ ಹಬ್ಬ ಇದು. ಸ್ನೇಹಿತರೆ ನೋಡಿ, ಅತ್ಯಂತ ಹತ್ರಕ್ಕೆ ಬಂದೆ. ಈಗಿರೋದು ಮಜಾ. ಡಿ ಜೆ ಎಲ್ಲ ಬಂದಿದೆ, ಎಲ್ಲರೂ ಕುಣಿತಾ ಇದ್ದಾರೆ. ಬೇರೆ ಬೇರೆ ಆ ವೇಷ ಹಾಕೊಂಡಿರೋರು, ದೊಡ್ಡದಂತ ಒಂದು ಆ ರಾವಣನ ಪ್ರತಿಕೃತಿ ಇದೆ, ಒಂದ್ ಕಡೆ ಬರ್ತಾ ಇದೆ. ಹಾ ಅಣ್ಣ, ಯಾರೊಬ್ರ ಬಂದ್ರಾ? ಹೌದಾ?
ಸ್ನೇಹಿತರೆ, ಈ ಹೋಳಿ ಆಚರಣೆಯಲ್ಲಿ ಈಗ ಒಂದ್ ಸ್ವಲ್ಪ ಹೊತ್ತಲ್ಲಿ ರಾವಣನ ಪ್ರತಿಕೃತಿ ದಹನವನ್ನು ಮಾಡ್ತಾರೆ. ನೋಡಿ, ರಾವಣ ಒಂದ್ ಕಡೆ ಮಧ್ಯದಲ್ಲಿ ಇಟ್ಟು ಸೈಡ್ ಎಲ್ಲ ತೆಂಗಿನ ಗರಿಗಳನ್ನು, ಒಣಗಿದ ತೆಂಗಿನ ಗರಿಗಳನ್ನು ಹಾಕ್ತಾ ಇರೋದು. ಅನಂತರ ಒಂದ್ ಕಡೆ ಮೇಲ್ಗಡೆ ನೀವು ಕಾಣ್ತಾ ಇದ್ರಿ, ತುಂಬಾ ಜನ ಡಿಜೆ ಸದ್ದಿಗೆ ಡಾನ್ಸ್ ಮಾಡ್ತಾ ಇದ್ದಾರೆ ಮತ್ತು ಅದ್ ನೋಡೋದಕ್ಕೂ ತುಂಬಾ ಸಾಕಷ್ಟು ಜನ ಇಲ್ಲಿ ಸೇರಿದ್ದಾರೆ. ನಿನ್ನೆ ಇಲ್ಲಿ ಒಂದು ಹೋಳಿ ಆಚರಣೆ ಆಗಿತ್ತು. ನಿನ್ನೆ ಆಚರಣೆಯಲ್ಲಿ ಆ ಇದೇ ಜಾಗದಲ್ಲಿ ಹೋಳಿ ಮರವನ್ನ ನೆಟ್ಟು, ಆ ಮರ ಕಾಣ್ತಾ ಇದೆಯಲ್ಲ, ಆ ಹೋಳಿ ಮರವನ್ನ ನೆಟ್ಟು ಇಲ್ಲಿ ಹೋಳಿಯನ್ನ ದಹಿಸಿದ್ರು. ಇವತ್ತು ಆ ಇದು ಎರಡನೇ ದಿನ ಮತ್ತು ಕೊನೆಯ ದಿನದ ಆಚರಣೆ. ಈಗ ಆ ಮರಕ್ಕಿಂತ ಸ್ವಲ್ಪ ದೂರದಲ್ಲಿ ಆ ರಾವಣನ ಪ್ರತಿಕೃತಿಯನ್ನ ಪ್ರತಿಕೃತಿಯನ್ನ ಇಟ್ಟು ಈ ತೆಂಗಿನ ಗರಿಗಳ ಜೊತೆಗೆ ಆ ದಹನವನ್ನು ಮಾಡ್ತಾರೆ. ಜೊತೆಗೆ ಒಂದು ಪೂಜಾ ಕಾರ್ಯಕ್ರಮ ಕೂಡ ಇಲ್ಲಿ ನಡೆಯುತ್ತೆ. ಇಲ್ಲಿಯ ಒಂದು ಜನಪದೀಯ ನೆಲೆಗಟ್ಟಿನಲ್ಲಿ ಆ ಪೂಜೆ ಕಾರ್ಯಕ್ರಮ ಕೂಡ ನಡೆಯುತ್ತೆ. ಇಲ್ಲಿ ಪ್ರಕೃತಿ ಕೂಡ ಅತ್ಯಂತ ಸುಂದರವಾಗಿದೆ ನೋಡಿ. ಇವರೆಲ್ಲ ನೋಡಕ್ ಬಂದಿರೋದು. ಒಂದ್ ಕಡೆ ಭಾಗವತ್ ಧ್ವಜ ಹಾರಾಡ್ತಾ ಇದೆ. ರಸ್ತೆ ಇಕ್ಕೇಲುಗಳಲ್ಲಿ ಎಲ್ಲ ನೋಡಿದ್ರು ಜನ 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 ಜಂಗುಳಿ ಇದೆ. ಹಾಗೆ ಬನ್ನಿ. ಸುತ್ತ ಹೋಳಿ ಡಾನ್ಸ್ ಮಾಡ್ತಾ ಇರೋದು. ಸ್ನೇಹಿತರೆ ನೋಡಿ, ಇಲ್ಲಿ ಪೂಜಾ ಕಾರ್ಯಕ್ರಮ ನಡೀತಾ ಇದೆ. ಸ್ನೇಹಿತರೆ, ಈಗ ಸದ್ಯಕ್ಕೆ ನಮ್ ಜೊತೆ ಕ್ರಿಯಾಶೀಲ ಗೆಳೆಯರ ಸಂಘದ ಎಲ್ಲ ಸದಸ್ಯರು, ಎಲ್ಲರೂ ಅಂದ್ರೆ ಎಲ್ಲರೂ ಬರಲ್ಲ, ಒಂದಷ್ಟು ಜನ ಸದಸ್ಯರು, ಅವರ ಜೊತೆಗೆ ನಮ್ಮ ಅಧ್ಯಕ್ಷರು ರಮೇಶ್ ಕಾರ್ವಿ ಅವರು ಕೂಡ ಇದ್ದಾರೆ. ಜೊತೆಗೆ ಶ್ರೀಕಾಂತ್ ಅವರು, ಪಾಂಡು ಅವರು, ಜಗದೀಶ್ ಅವರು, ಇಷ್ಟು ಜನ ಈ ಹೋಳಿಯನ್ನ ಕಣ್ತುಂಬಿಕೊಳ್ಳಕಂತ ಸಂಜೆ ಹೊತ್ತಲ್ಲಿ ಆ ಹೋಳಿ ಆಚರಣೆ ನಡೀತಿರುವಂತ ಜಾಗಕ್ಕೆ ಬಂದಿದ್ದಾರೆ. ಅದ್ಭುತವಾದಂತ ಅದ್ದೂರಿಯಾದಂತ ಆಚರಣೆ ನಡೀತಾ ಇದೆ. ಒಂದ್ ಕಡೆ ಡಿಜೆ ಸೌಂಡ್, ಜೊತೆಗೆ ಸಾಕಷ್ಟು ಆ ವೇಷಗಳನ್ನ ತೊಟ್ಕೊಂಡು ಆ ಕುಣಿತಾ ಇರುವಂತ ದೃಶ್ಯಗಳು, ಮಕ್ಕಳು, ದೊಡ್ಡವರು, ಹಿರಿಯವರು, ವೃದ್ಧರು ಎಲ್ಲರೂ ಕೂಡ ಇಲ್ಲಿ ಎಲ್ಲ ಇಲ್ಲಿ ಕುಣಿತಾ ಇದ್ದಾರೆ ನೋಡಿ.
ಸ್ನೇಹಿತರೆ, ಇನ್ನೇನು ಕ್ಷಣಗಣನೆ ಆರಂಭ ಆಗ್ತಾ ಇದೆ. ಇನ್ನೊಂದ್ ಸ್ವಲ್ಪ ಹೊತ್ತಲ್ಲಿ ಈ ರಾವಣನ ಪ್ರತಿಕೃತಿಯ ಸಹಿತವಾಗಿ ಈ ತೆಂಗಿನಗರಿಗೆ ಬೆಂಕಿ ಕೊಡುವ ಮೂಲಕ ಒಂದು ಹೋಳಿಯ ಆ ಕೊನೆಯ ಘಟ್ಟ ಮುಕ್ತಾಯ ಆಗುತ್ತೆ. ಬೆಂಕಿ ಕೊಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ನೋಡಿ, ಬೆಂಕಿಯ ಹಿನ್ನೆಲೆಯಲ್ಲಿ ಇಲ್ಲಿ ವಾತಾವರಣ ಯಾವ ರೀತಿ ಕಾಣಿಸ್ತಾ ಇದೆ ಅಂತ, ಅತ್ಯಂತ ಸುಂದರವಾದಂತ ವಾತಾವರಣ. ಸ್ನೇಹಿತರೆ, ಯಾವತ್ತು ಈ ಹೋಳಿಯ ದಹನವಾಗುತ್ತೆ ಆ ನಂತರ ಇಲ್ಲಿ ಎಲ್ಲರೂ ಕೂಡ ಸ್ಥಳೀಯರು ಇಲ್ಲಿ ಸಮುದ್ರ ಸ್ನಾನವನ್ನು ಮಾಡ್ತಾರೆ. ಆ ಮೂಲಕ ಹೋಳಿ ಹಬ್ಬ ಇಲ್ಲಿ ಸಂಪನ್ನ ಆಗುತ್ತೆ. ನೋಡಿ, ಎಲ್ಲ ಸಮುದ್ರ ಸ್ನಾನವನ್ನು ಮಾಡ್ತಾರೆ. ತುಂಬಾ ಜನ ಮಕ್ಕಳು ಸಮುದ್ರಕ್ಕೆ ಜಿಗಿತಾರೆ. ಈ ವಯಸ್ಸಾದವರು ಅಥವಾ ಈಜು ಬರ್ದಿದ್ದವರು ಇವರೆಲ್ಲ ಆ ಸಮುದ್ರಕ್ಕೆ ಹೋಗಿ ಅಲ್ಲಿ ಆ ನೀರನ್ನು ತಗೊಂಡು ಅದು ತೀರ್ಥ ರೂಪದಲ್ಲಿ ಅದನ್ನ ಪ್ರೋಕ್ಷಣೆಯನ್ನ ಮಾಡ್ಕೊಂಡು ಆ ಮನೆಗಳಿಗೆ ಹೋಗ್ತಾರೆ. ಇದು ಇಲ್ಲಿಯ ಪದ್ಧತಿ. ಇವರು ಹೋಳಿ ಆಚರಣೆ ಪ್ರಾರಂಭ ಆಯ್ತು. ಏ ಏನ ಏ ಮಾಮಿಗೆ ಹೊಡಿತಾವ, ಮಾಮಿಗೆ ಹೊಡಿತಲ್ಲ ನೋಡು. <laughs> ಏಯ್
ಬ್ಯಾಗ್ ಹೊಡಿತದಲ್ಲ ಅದು. ಹಾ.
ನೋಡಿ, ಇವರು ಹೋಳಿ ಹಬ್ಬ ಆಚರಣೆ ಮಾಡ್ತಾವ್ರೆ. ಸ್ನೇಹಿತರೆ, ಈಗಷ್ಟೇ ನಮ್ಮೂರ ಹೋಳಿ ಹಬ್ಬ ವಿಜೃಂಭಣೆಯಿಂದ ಸಂಪನ್ನಗೊಳ್ತು. ಒಂದು ಆ ಅದ್ಧೂರಿಯ ಹೋಳಿಯ ಆಚರಣೆ ನಮ್ಮ ಭಟ್ಕಳದಲ್ಲಿ ಬಂದರಲ್ಲಿ ಆಚರಣೆ ಮಾಡುವಂತ ಈ ಒಂದು ಹೋಳಿಯ ಆಚರಣೆ ಅತ್ಯಂತ ಅದ್ಧೂರಿಯಿಂದ ಆಚರಿಸಲ್ಪಡುತ್ತೆ. ಮತ್ತು ಭಟ್ಕಳದಾದ್ಯಂತ ಎಲ್ಲೂ ಕೂಡ ಇಷ್ಟೊಂದು ಅದ್ಧೂರಿಯಾಗಿ ಹೋಳಿ ಆಚರಣೆ ಮಾಡಲ್ಲ. ಹಾಗೆ ಮತ್ತೊಂದು ವಿಶೇಷ ಅಂತಂದ್ರೆ, ಈ ಒಂದು ಹೋಳಿಯ ಆಚರಣೆ ಸಂದರ್ಭದಲ್ಲಿ ತುಂಬಾ ದೂರದಿಂದ, ಅಂದ್ರೆ ನಮ್ಮೂರಲ್ಲಿರುವಂತ ಕೊಂಕಣಿ ಕಾರ್ವಿ ಸಮಾಜದ ಯುವಕರು ಬೇರೆ ಬೇರೆ ಕಡೆ ಉದ್ಯೋಗದಲ್ಲಿ ತೊಡ್ಕೊಂಡಿದ್ದಾರೆ. ಬೆಂಗಳೂರು, ಮುಂಬೈ ಈ ತರ ಬೇರೆ ಬೇರೆ ಆ ಸ್ಥಳಗಳಲ್ಲಿ ಉದ್ಯೋಗಗಳನ್ನು ಮಾಡ್ತಾ ಇರ್ತಾರೆ. ಸೊ ಅವರೆಲ್ಲರೂ ಕೂಡ ಈ ಒಂದು ಹೋಳಿ ಹಬ್ಬದ ಸಂದರ್ಭದಲ್ಲಿ ಮಾತ್ರ ತಪ್ಪದೇ ತಮ್ಮೂರು ಬರುತ್ತಾರೆ ಮತ್ತು ಈ ಹೋಳಿ ಆಚರಣೆಯಲ್ಲಿ ತೊಡಗುತ್ತಾರೆ. ಸ್ನೇಹಿತರ, ಒಟ್ಟಿನಲ್ಲಿ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.